ಆತ್ಮೀಯರೇ, ಪ್ರೇಮ ಭರಿತ ಶರಣು ಶರಣಾರ್ಥಿ. ನಮ್ಮ ಯೂಟ್ಯೂಬ್ Yogamukhi ವಾಹಿನಿ ಶಾಬರಿ ತಂತ್ರವನ್ನು, ಶಾಬರಿ ಮಂತ್ರವನ್ನು, ಶಾಬರಿ ದೀಕ್ಷೆಯೊಂದಿಗೆ ಭಾಳ ಜನಪ್ರಿಯ ಆಗ್ತಾಯಿದೆ. ತುಂಬ ಜನ ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ದಾರೆ, ದೀಕ್ಷಾ ತಗೊಳ್ತಾ ಇದ್ದಾರೆ. ಆದರೆ ನನಗೆ ಒಂದು ಯಾಕೋ ನಿಮ್ಗೆ ದೀಕ್ಷಾ ಕೊಟ್ಟೆ, ಆನಂತರ ಶಾಬರಿ ಶಕ್ತಿ ಬಗ್ಗೆ ಹೇಳಿದೆ, ಆದರೆ ನನಗೆ ನಿಮ್ಗೆ ಸರಿಯಾಗಿ ಮಾರ್ಗದರ್ಶನ ಮಾಡಲಿಕ್ಕೆ ಆಗಲಿಲ್ಲ. ದೀಕ್ಷೆ ಹೆಂಗೆ ತಗೋಬೇಕು, ದೀಕ್ಷೆಯಲ್ಲಿ ಏನಾಗ್ತದೆ ಅನ್ನೋದ್ರ ಕುರಿತು ವಿವರಣೆ ಕೊಡಬೇಕಂತ ಅನ್ನಿಸ್ತಿತ್ತು ಅವಾಗ ಅವಾಗ. ಮತ್ತು ಒಂದು ಒಂಥರ ಏನಪ್ಪ ಅಂದರೆ ಜಿಗುಪ್ಸೆ ಅಂತಿರೋ ಅಥವಾ ನಿರ್ಲಕ್ಷ್ಯ ಅಂತಿರೋ ಅಥವಾ ಆಲಸ್ಯ ಅಂತಿರೋ ಗೊತ್ತಿಲ್ಲ. ಯಾಕಂದರೆ ನಾ ಬಿಡು ಸಿಕ್ಕಾಗ ಮಾಡ್ಕೋಬೇಕಲ್ಲ ಇದನ್ನೆಲ್ಲ. ಸೊ ತುಂಬ ದಿನಗಳಾದಮೇಲೆ ಶಾಬರಿ ದೀಕ್ಷೆಯನ್ನು ಹ್ಯಾಂಗೆ ನಾ ಕೊಡ್ತಾಯಿದ್ದೀನಿ, ನೀವು ಹೆಂಗೆ ತೊಗೋಬೇಕು ಅನ್ನೋದ್ರ ಬಗ್ಗೆ ಮಾಡಿದೆ. ಎಷ್ಟೋ ಜನ ಇದನ್ನು ಮೊದಲೇ ಮಾಡಬೇಕಾಗಿತ್ತು ಗುರುಜಿ ಅಂತ ತಿಳ್ಕೊಂಡು. ಮನುಷ್ಯನಿಗೆ ಯಾವುದು ಸಮಾಧಾನ ಇಲ್ಲ. ಮಾಡಿದ್ದಕ್ಕೆ ಅವ್ರು ಚಲೋ ಅನಿಸ್ಕೊಳ್ಳೋದಿಲ್ಲ. ಅವರು ಚಲೋ ಆಯ್ತಪ್ಪ ಗುರುಗಳು ಈಗರ ಮಾಡಿದಿಲ್ಲ ಅಂತ ಮೊದಲೇ ಮಾಡಬೇಕಾಗಿತ್ತು. ಸುಮ್ಮನೆ ಒಂದು ಮೊದಲೇ ಮಾಡಬೇಕಾಗಿತ್ತು, ಇನ್ನಷ್ಟು ಹೇಳಬೇಕಾಗಿತ್ತು, ಅದನ್ನು ಹೇಳಲಿಲ್ಲ. ಬರೀ ಕಂಪ್ಲೇಂಟ್ ಬಾಕ್ಸ್ಗಳು, ಕಂಪ್ಲೇಂಟ್ ಬಾಕ್ಸ್ ಆಯಿತು. ಶಾಬರಿ ದೀಕ್ಷೆ ಹೆಂಗೆ ತಗೋಬೇಕು ವಿವರಣೆ ಕೊಟ್ಟೆ, ಶಾಬರಿ ಸಾಧನೆ ಹೆಂಗೆ ಮಾಡ್ಕೋಬೇಕು, ಸಿದ್ಧಿ ಹೆಂಗೆ ಮಾಡ್ಕೋಬೇಕು ಅದನ್ನು ಹೇಳಿದೆ. ಈಗ ಅದಕ್ಕೆ ಸಂಬಂಧಿಸಿದ, ಶಾಬರಿಗೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದ ಒಂದು ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ನಾನು ಇದುವರೆಗೆ ಹೇಳದೆ ನಾನೇ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ದೆ. ಯಾಕಂದ್ರೆ ಪ್ರತಿಯೊಂದು ಎಲ್ಲ ಸಲೀಸಾಗಿ ನಿಮಗೆ ಸುಲಿದ ಬಾಳೆಹಣ್ಣು ಕೊಟ್ರಪ್ಪ ಅಂತಂದ್ರೆ ನೀವೆಲ್ಲ ಇದಾಕ್ತೀರಿ, ನೀವು ಆಲಸ್ಯಗಳಾಗ್ತೀರಿ. ಸ್ವಲ್ಪ ಕುತೂಹಲ ಮುಟ್ಟಿಸ್ಬೇಕು, ಸಾಧನೆ ಮಾಡಬೇಕು ನೀವೆಲ್ಲರೂ. ನೋಡೋಣ, ಯಾರು ಇಂಟ್ರೆಸ್ಟ್ ಅದಾರ ಅವ್ರು ಉಳಿತಾರಲ್ಲ. ಹಿಂಗೆ ಅಂತೂ ನೀವು ಬಯಸಲಿ ಬಿಡಲಿ, ನನಗೆ ಇವತ್ತು ಕೊಡಬೇಕನ್ಸಿದ್ದು ನಾನು ಕೊಡ್ತೀನಿ ಅಷ್ಟೇ. ನಾನು ನಿಮ್ಮದನ್ನು ಇರುವುದಿಲ್ಲ, ನಾನು ಒದರ್ಕೊಂತೀನಿ ನನಗೆ ಸಲುವಾಗಿ. ನೀವು ಹೊಗಳಬೇಕು ಅಂತಲೂ ನಾನು ಅಪೇಕ್ಷಿಸಿಲ್ಲ ಖಂಡಿತವಾಗಿ. ನಾನು ಅದನ್ನು ಸ್ವಲ್ಪ ಈಗ ಈ ಶಾಬರಿ ಸಾಧನೆ ಮಾಡಿಕೊಂಡ್ರೆ, ಸಿದ್ಧಿ ಮಾಡಿಕೊಂಡ್ರೆ, ಸಿದ್ಧಿ ಮಾಡ್ಕೊಳ್ಳೋದು ಭಾಳ ಮುಖ್ಯದ. ಈ ಸಿದ್ಧಿ ಹೆಂಗೆ ಮಾಡ್ಕೋಬೇಕು, ಅದರ ಪರಿಣಾಮ ಏನು, ಸಿದ್ಧಿ ಆಗಿದೆ ಅಂತ ತಿಳ್ಕೊಳ್ಳೋದು ಹೆಂಗೆ, ಅಂದರು ನಿಮಗೆ ನೂರಾರು ಸಮಸ್ಯೆ ಬರ್ತಾವೆ, ನೂರಾರು ದೌರ್ಬಲ್ಯಗಳು, ನೂರಾರು ತೊಂದರೆಗಳು ಮತ್ತು ಜಡ್ಡುಗಳು ಬರ್ತಾವೆ. ಸಿದ್ಧಿ ಆದಮೇಲೆ ನಾನು ಅದು ಇನ್ನೂ ಸಿದ್ಧಿ ಮಾಡ್ಕೊಳ್ಳೋ ಟೈಮ್ ಅದ. ಆ ಸಿದ್ಧಿ ಆದಮೇಲೆ ಹೆಂಗೆ ಪ್ರಯೋಗ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಂತ. ಆದರೆ ಸಿದ್ಧಿ ಇನ್ನೂ ನಡೆದಿರ್ಬೇಕಾದ್ರೆ, ಯಾಕಂದರೆ ಸುಮಾರು ಒಂದು 51,000 ದಾಟ್ತಿಲ್ಲೋ. ನಾನು ನಿಮಗೆ 333 ದಿವಸ 108 ಇಂಟು 3 ಇಂಟು 333 ದಿವಸ ಹೀಗೆಲ್ಲ ಹೇಳಿನಲ್ಲ. ಅಂದರೆ ಅದ್ರ ಮಟ್ಟ ನೀವು ಕಾಯಕ್ಕೆ ಹೋಗಬೇಡ್ರಿ. ಅವಾಗ ಅವಾಗ ಸ್ವಲ್ಪ ಅದ್ರ ಬಳಕೆ ಮಾಡ್ಕೊತ ಇರ್ರಿ, ಬಳಕೆ ಮಾಡ್ಕೊತಾನೆ ಹೋಗ್ರಿ. ಹೆಂಗೆ ಬಳಕೆ ಮಾಡಂತ ಹೇಳ್ತೀನಿ ಅಂದರು, ಈ ಮಹಾಶಾಬರಿ ಆಹ್ವಾನ ಮಂತ್ರ ಅದ, ಇದು ಭಾಳ ಪವರ್ಫುಲ್ ಅದ. ಇದು ಮೂಲ ಮಂತ್ರ, ಒಂದು ಶಕ್ತಿಯ ಆಹ್ವಾನ ಮಂತ್ರ ಇದು. ಇದನ್ನು ಮಾಡಿಕೊಂಡು ನಾವು ಎಲ್ಲ ಮಂತ್ರಕ್ಕೂ ಜೋಕರ್ ಕಾರ್ಡ್ ಥರ ಕೂಡಿಸ್ಕೋಬೋದು. ಉದಾಹರಣೆಗೆ ಓಂ ಪರಾತ್ಪರ ಪರಾಶಕ್ತಿ ಸರ್ವಜ್ಞ ಸರ್ವವ್ಯಾಪಿ ಸರ್ವಶಕ್ತೋ ಪರಬ್ರಹ್ಮ ಚೈತನ್ಯ ಸ್ವರೂಪಾಯ ಜಗದುತ್ಪತ್ತಿ ಸ್ಥಿತಿ ಪ್ರಳಯ ಕಾರಕಾಯ ಸರ್ವಸಂಕಟಹರಾಯ ಪ್ರಸೀದ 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 ಸರ್ವಕೌತುಕಾನ್ ದರ್ಶಯ ದರ್ಶಯ ಸರ್ವತಂತ್ರಾನ್ ಸಿದ್ಧಿನ್ ಕುರು ಕುರು ಕೃಪಾಮಯ ಸ್ವಾಹ. ಇದನ್ನು ಅಂದ್ಕೊಂಡ್ರಿ, ಸಿದ್ಧಿ ಮಾಡಿಕೊಂಡ್ರಿ, ಇದು ಒಂದು ಮಂತ್ರ ಸಾಕು. ಇದು ಮೂಲ ಮಂತ್ರ. ಹೆಂಗೆ ಪ್ರತಿಯೊಂದು ಮಂತ್ರವನ್ನು ಅನ್ನುವಾಗ ಓಂ ಕೂಡಿಸ್ತೀವಿ, ಬೀಜ ಮಂತ್ರ ಓಂ. ಅದ್ರ ಕೂಡ ಮತ್ತೊಂದು ಬೀಜ ಮಂತ್ರ ಬರುತ್ತೆ ನಿಮ್ಮ ಉದ್ದೇಶವನ್ನು ಒಳಗೊಂಡು. ಬರೀ ಓಂ ಶಾಂತಿ ಮಂತ್ರ, ಕ್ಲೀಂ ಕಾಳಿ ಮಂತ್ರ, ಹ್ರೀಂ ಸರಸ್ವತಿ ಮಂತ್ರ, ಹೀಗೆ ಬರ್ಕೊಂತ ಹೋಗ್ಕೋ. ಬೀಜ ಮಂತ್ರಗಳು ಅನೇಕ. ಆಯಾ ಬೀಜ ಮಂತ್ರ ಹೆಂಗೆ ಕೂಡಿಸ್ತೀವಿ ಹಂಗೆ ಪ್ರತಿಯೊಂದು ಸಾಧನೆಗೂ ಇದು ಬೀಜ ಪ್ರಾರ್ಥನಾ, ಬೀಜ ಶ್ಲೋಕ ಇದು. ಇದು ಶಾಬರಿ ಆಹ್ವಾನ ಅನ್ನೋದು. ಉದಾಹರಣೆಗೆ ನಿಮಗೆ ಎಷ್ಟು ಹೇಳಿದರೂ ನಿಮಗೆ ಬೇಗ ಅರ್ಥ ಆಗಲ್ಲ. ನಮ್ಮ ಕರ್ಮ ಬಂಧನದಿಂದಾಗಿ, ಕರ್ಮಾದಿಗಳ ಕಾರಣದಿಂದಾಗಿ ಇವತ್ತು ನಮಗೆ ರೋಗ, ರುಜಿನ, ಭಯ, ಆಲಸ್ಯ, ದುಃಖ, ದುಮ್ಮಾನ, ನೋವು ಎಲ್ಲ ಬಂದವ. ಗೊತ್ತು ಮಾಡ್ಕೋರಿ. ಈ ಕರ್ಮಗಳು ಒಂದೇ ಕರ್ಮದಿಂದ ಬಂದಿದ್ದಲ್ಲ, ಒಂದೇ ಜನ್ಮದ ಕರ್ಮದಿಂದ ಬಂದದ್ದಲ್ಲ, ಸಪ್ತ ಜನ್ಮ ಕರ್ಮದಿಂದ ಬಂದದ್ದು. ಇದನ್ನು ತಿಳ್ಕೊಡಿ ದಯವಿಟ್ಟು. ಇವತ್ತು ನೀವು ಏನು ನೋವು ಪಡಕತ್ತೀರಿ, ಮಕ್ಕಳಿಂದಾಗಿ, ಗಂಡನಿಂದಾಗಿ, ನೆರೆಹೊರೆಯವರಿಂದಾಗಿ, ಶತ್ರುಗಳಿಂದಾಗಿ ನೋವು ಪಡಕತ್ತೀರಿ, ಅದು ಅನೇಕ ಜನ್ಮದ ಪಾಪದ ಪುಣ್ಯದ ಕರ್ಮಗಳಿಂದಾಗಿ ನೀವು ಅದನ್ನು ಅನುಭವಿಸಕತ್ತೀರಿ. ಇದನ್ನು ಸದಾ ನೆನಪಿಡಿ. ಕಾರಣ, ಕರ್ಮಗಳು ಒಮ್ಮೆಲೆ ಬಂದಿದ್ದಲ್ಲ, ಪಾಪಗಳು ಒಮ್ಮೆಲೆ ಕೂಡಿದ್ದಲ್ಲ, ಎಲ್ಲ ಸಂಗ್ರಹಿತವಾಗಿ ಅದರ ಸಾರ ಸರ್ವಸ್ವ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಆಗ್ತದೆ ಆ್ಯಕ್ಚುಲಿ. ಕಾರಣ ಈ ಮಂತ್ರವನ್ನು ಜಪ ಮಾಡ್ತಾ ಹೋಗ್ರಿ. ಹೆಂಗೆಂಗೆ ಮಂತ್ರ ಜಪ ಮಾಡ್ತೀರಿ ನಿಮ್ಮ ಕರ್ಮ ಕಳ್ಕೊಳ್ಳಿಕ್ಕೆ ಮತ್ತು ನಿಮಗೆ ಅನೇಕ ಬರ್ತಕ್ಕಂಥ ತೊಂದರೆಗಳ ವರ್ಗೀಕರಣ ಮಾಡೋಣ. ಹೆಂಗಪ್ಪ ಇದನ್ನು ಜಪ ಮಾಡಿಕೊಂಡ್ರ ಏನು ಶಾಬರಿ ಶಕ್ತಿಯ ಆಹ್ವಾನ ಮಂತ್ರ ಸಿದ್ಧಿ ಮಾಡಿಕೊಂಡ್ರೆ, ಇದನ್ನು ನಾನು ಸ್ಯಾಂಡ್ವಿಚ್ ಹೀಲಿಂಗ್, ಸ್ಯಾಂಡ್ವಿಚ್ ಸಾಧನ ಅಂತಕೊಂಡು ಒಂದು ನಿಮ್ಮ ಹೊಸ ಒಂದು ತಂತ್ರವನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಸ್ಯಾಂಡ್ವಿಚ್ ಹೀಲಿಂಗ್ ಅಂತೀನಿ ನಾ ಇದಕ್ಕೆ. ಏನಪ್ಪ ಸ್ಯಾಂಡ್ವಿಚ್ ಹೀಲಿಂಗ್? ಎರಡು ಬ್ರೆಡ್ ತೊಗೊತೀರಾ, ಎರಡು ಬ್ರೆಡ್ ತೊಗೊತೀರಿ, ನಡಬರಕ್ಕೆ ಒಂದು ಬ್ರೆಡ್ಡು, ನಡಬರಕ್ಕೆ ಒಂದು ಸ್ಲೇಸ್ ಏನು ಇಡ್ತಿರಲ್ಲ, ಏನು ಸೌತೆಕಾಯೋ, ಟೊಮೆಟೊ, ಗಾಜ್ರಿ ಅಥವಾ ಏನು ಟೊಮೆಟೊ ಕೆಚಪ್ ಅಂತಕೊಂಡು ಒಂದು ಟೊಮೆಟೊ ರಸ ಹಚ್ಚಿ ಒಂದು ಬ್ರೆಡ್ಡು, ಅದರ ಮೇಲೆ ಟೊಮೆಟೊ ಕೆಚಪ್ಪು ಅವು ಇವು ಹಾಕಿ ಮ್ಯಾಗ ಒಂದು ಬ್ರೆಡ್ ಇಡ್ತೀರಿ. ಇದಕ್ಕೆ ಸ್ಯಾಂಡ್ವಿಚ್ ಅಂತೀವಿ. ಹಂಗೆ ನೀವು ಕೆಳಗಿನ ಮಂತ್ರ ಏನದ, ಶಾಬರಿ ಆಹ್ವಾನ ಮಂತ್ರ, ಇದು ಮುಖ್ಯ. ನೀವು ಇದಕ್ಕೆ ಸ್ಯಾಂಡ್ವಿಚ್ ಇದು ಏನು ಇದು ಹಚ್ಚಬೇಕು, ಏನು ಕೆಚಪ್ಪು ಅವು ಇವು ಇಡ್ತಿರಲ್ಲ, ಇದು ಕೆಚಪ್ ಮ್ಯಾಗ ಕೆಚಪ್ ಏನು ಹಚ್ತೀರ ಅದು ಸಂಕಲ್ಪ. ಕೆಳಗಿನದು ಮಹಾಶಾಬರಿ ಆಹ್ವಾನ ಮಂತ್ರ, ಮ್ಯಾಗೇನು ಹಚ್ತೀರಿ ಅದು ನಿಮ್ಮ ಸಂಕಲ್ಪ. ಉದಾಹರಣೆಗೆ ನಿಮ್ಮ ಮಕ್ಕಳ ಮದುವೆ ಆಗ್ತಾ ಇಲ್ಲ, ಇಲ್ಲೇನು ಸಂಕಲ್ಪ ಹೇಳ್ಕೋಬೇಕು? ಸಂಕಲ್ಪ ಅಂದರೆ ನಿಮ್ಗೆ ಏನು ಬೇಕು ಅದನ್ನು ಪರಮಾತ್ಮನಿಗೆ ಹೇಳ್ಕೋಬೇಕು. ಪರಮಾತ್ಮ ಎಲ್ಲ ಗೊತ್ತಿರುತ್ತೆ ಕರೆ, ಪರಮಾತ್ಮನ ಜವಾಬ್ದಾರಿ ಅದು ಕರೆ. ಆದರೆ ಪರಮಾತ್ಮನ ಜವಾಬ್ದಾರಿಯನ್ನು ನಾವು ಮರ್ತೀವಿ. ಅವ ಮಾಡ್ತಾನಂತ ಸುಮ್ಮನೆ ಕೂಡ್ತೀವಿ, ಅದು ಇಲ್ಲ, ನಾವು ಕೆತ್ತೆ ಬಜೆ ಕಾರ್ಬಾರ್ ಮಾಡಕ್ಕೆ ಹೋಗ್ತೀವಿ, ಅವ ಮಾಡ್ತಾನ ಸುಮ್ಮ ಕುಂತಾನ. ಹೆಂಗೆ ಒಬ್ಬ ತಾಯಿ ಹಸಿವು ಆಗೈತೆ ಅಂತಕೊಂಡು ಕೂಸು ಅತ್ತಾಗ ಆಕೆ ಮಲಿ ಕುಡಿಸ್ತಾಳೆ, ಹಂಗೆ ಪರಮಾತ್ಮ ಎಲ್ಲರಿಗೂ ಗೊತ್ತಿರ್ತತ, ಈ ಮಗನ ಸೊಕ್ಕು ಮುರಿಲಿ, ಸ್ವಲ್ಪ ಅಳ್ಳಿ ಅವ ನನಗೆ ಬೇಕು, ಇದರ ಅವಶ್ಯಕತೆ ನನಗಿದೆ ಅಂತ ಸ್ವಲ್ಪ ಅತ್ತಾಗ ಪಟಕ್ಕನೆ ಬರ್ತಾನ ಪರಮಾತ್ಮ. ಈ ತಂತ್ರ ಇದು. ಹಾಗೆ ಇದು ತಳಗ ಮಹಾಶಾಬರಿ ಆಹ್ವಾನ ಮಂತ್ರ ಮಾಡಿಕೊಂಡ್ರೆ ಸಿದ್ಧಿ ಮಾಡಿಕೊಂಡಿದ್ದೀರಿ, ಇದು ಭಾಳ ಮುಖ್ಯ. ಕೆಳಗಿನ ಬ್ರೆಡ್ ಸ್ಲೈಸ್ ಮುಖ್ಯ, ಅದರ ಮೇಲೆ ನಿಮ್ಮ ಸಂಕಲ್ಪ. ಈಗ ಸಂಕಲ್ಪ ಏನದ ಅದರ ಕುರಿತು ಇದಕ್ಕೆ ಸಂಬಂಧಿಸಿದ ಮ್ಯಾಗಿನ ಮಂತ್ರ ಗೊತ್ತಾತಲ್ಲ ನೀವು ಇದ್ರೊಳಗೆ ಶಾನ್ಯಾರ ಇದ್ರ ಗ್ಯಾರಂಟಿ. ಕೆಳಗಡೆ ಶಾಬರಿಯ ಆಹ್ವಾನ ಮಂತ್ರಂ, ಮೇಲೆ ನಿಮ್ಮ ಸಂಕಲ್ಪ. ಉದಾಹರಣೆಗೆ ನನ್ನ ಮಕ್ಕಳ ಮದುವೆ ಆಗಿದೆ, ಅದು ಏನು ಆಗಬೇಕೋ ಅದು ಆಗಬೇಕು ಆಗಬೇಕು ಅನ್ಬೇಡಿ. ಯಾಕಂದರೆ ಆಗಬೇಕು ಅಂದ್ರೆ ಆಗದ ತಳಪ, ನೀವು ಸುಮ್ಮ ಕೂಡಂತ ಯಾವಾಗ 10 ವರ್ಷ ಬಿಟ್ಟು. ಅದಕ್ಕೆ ನೀವೇನು ಮಾಡಬೇಕು? ಪರಮಾತ್ಮನನ್ನು ಶಿಕಿಸಿ ಹಾಕ್ಕೊಳ್ಬೇಕು. ಪರಮಾತ್ಮ ನಿನ್ನ ಕೃಪೆಯಿಂದ ನನ್ನ ಮಗನ ಮದುವೆ ಆಗಿದೆ ಅಂತ. ಈಗ ಏನಾಗುತ್ತೆ, ಪರಮಾತ್ಮನ ನಾಚಿಕೆ ಅನಿಸುತ್ತೆ. ಇವ್ನು ಹೆಂಡ್ತಿ ನನಗೆ ಇನ್ನೂ ನಾ ಮಾಡಿಸೇ ಇಲ್ಲ, ಆದರೂ ಆಗಿದೆ ಅಂದ್ಬಿಟ್ನಲ್ಲಪ್ಪ, ನನಗೊಂದು ಜವಾಬ್ದಾರಿ ಕೊಟ್ಟನಲ್ಲಪ್ಪ ಅಂತ ಅನಿಸ್ತದೆ ಪರಮಾತ್ಮನಿಗೆ ಅವಾಗ. ಅದಕ್ಕೆ ಏನೇ ಸಂಕಲ್ಪ ಇಡ್ರಿ, ನನ್ನ ಮಗಳ ಮದುವೆ ಆಗಿದೆ, ನನ್ನ ಮಗನ ಮದುವೆ ಆಗಿದೆ, ಕೋರ್ಟ್ನೊಳಗೆ ನನ್ನ ಜಯಶಾಲಿ ಆಗಿದೆ, ನನ್ನ ಪ್ರಯಾಣ ಸುರಕ್ಷಿತವಾಗಿ ಆಗಿರ್ಬೋದು, ಆ ನಂತರ ನನಗೆ ಉತ್ತಮವಾದ ಕನ್ಯೆ ಸಿಕ್ಕಿರ್ಬೋದು, ನಾನು ಮನೆ ಕಟ್ಟಿ ಆಗಿದೆ, ಅದರೊಳಗೆ ಪ್ರವೇಶ ಮಾಡಿ ಆಗಿದೆ, ನಾನು ಸುಖವಾಗಿದ್ದೇನೆ, ಈ ಥರ ಆಲ್ರೆಡಿ it is happened. ಹೌದಾ? Already it is happened. Present ಟೆನ್ಸ್ದೊಳಗೆ ಅದನ್ನು ಕ್ರಿಯೇಟ್ ಮಾಡ್ಕೋಬೇಕು ಸಂಕಲ್ಪವನ್ನು. ಗೊತ್ತಾಯ್ತಲ್ಲ? ಇದಕ್ಕೆ ನಾ ಹೆಚ್ಚಿಗೆ ಹೇಳೋದು ಬೇಕಾಗಿರಲ್ಲ. ಯಾವುದೇ ಸಂಕಲ್ಪ, ಅದು ನಿಮ್ಮ ಆಸೆ, ಬಯಕೆ, ಕೋರಿಕೆ ಏನದಲ್ಲ, ಈಗಾಗಲೇ ನೆರವೇರಿದೆ ಪರಮಾತ್ಮನ ಕರುಣೆಯಿಂದ ಅಂತಕೊಂಡು ಈ ಸ್ಯಾಂಡ್ವಿಚ್ ಮೇಲೆ, ಅಂದರೆ ಈ ಕೆಳಗಿನ ಸ್ಲೈಸ್ ಮೇಲೆ ಅದನ್ನು ಇಡಬೇಕು. ಆಮೇಲೆ ಇಲ್ಲಪ್ಪ ನನಗೆಲ್ಲ ಅದಪ್ಪ ಅಂತಂದ್ರೆ ಮತ್ತು ಶಾಬರಿ ಮಂತ್ರ ಜೋಡಿಸ್ಬೇಕು ಇದಕ್ಕೆ. ಹೆಂಗೆ? ಇದನ್ನು ತಳಗ ಶಾಬರಿ ಆಹ್ವಾನ ಮಂತ್ರ, ಮ್ಯಾಗ ದೇವರೇ ನಾನು ಸುಖವಾಗಿದ್ದೇನೆ, ದೇವರೇ ನಾನು ಶಾಂತಿಯಿಂದಿದ್ದೇನೆ, ದೇವರೇ ನನ್ನ ಮಗನಿಗೆ ಎಲ್ಲ ಸುಖವಾಗಿದೆ, ಇಷ್ಟೇ, ಏನು ಬೇಡಿಕೆ ಇಲ್ಲ, ಇಷ್ಟೇ ಕಾಮನ್ ಆಗಿ. ಇದಕ್ಕೆ ಮಹಾಶಾಬರಿಯ ಮತ್ತೊಂದು ಮಂತ್ರ, ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ತವ ಚರಣ ಶರಣಂ ಪ್ರಪದ್ಯೆ, ತವ ಚರಣ ಶರಣಂ ಪ್ರಪದ್ಯೆ, ಶಕ್ತಿಂ ದೇಹಿ ಮೇ ದೇಹಿ ಮೇ ದೇಹಿ ಮೇ ಕರುಣಾಕರಿ ಸ್ವಾಹ. ಇದು ಕಾಮನ್ನಾಗಿ ನಿತ್ಯ ನಿಮ್ಮ ದಿನಚರಿ ಯಾವುದೇ ತೊಂದರೆ ಇಲ್ಲದೆ ನಡಿಲಿಕ್ಕೆ, ನಿಮ್ಮ ಈ ಜೀವನ ಈಗ ಹೆಂಗೆ ನಡೆದತ್ತ ಸುಖ ಜೀವನ ಹಿಂಗೆ ನಡಿಲಿಕ್ಕೆ, ಇದು ಸ್ಟ್ಯಾಟಿಕ್, ನಿಮ್ಮ ಬದುಕು ಸ್ಟ್ಯಾಟಿಕ್ ಆಗಿದ್ದುಕೊಂಡು ಹಾಗೆ ನಡಿಬೇಕು ಅಂದಿದ್ರೆ ತಳಗ ಶಾಬರಿ ಆಹ್ವಾನ ಮಂತ್ರ, ಮ್ಯಾಗ ಇದನ್ನು ಹೇಳಿ ಅವಾಗ ಆ ಶಾಬರಿ ಹೇಳಬೇಕು. ಯಾರು ನಿಜವಾದ ಶಾಬರಿ ಅದು, ಇದು ಶಾಬರಿ ಆಹ್ವಾನ, ಗೊತ್ತಾ? ಇದು ಒಂದಾಯಿತು. ಈಗ ನಿಮಗೆ ಅನೇಕ ಸಮಸ್ಯೆ ಅದಾವ. ಏನಪ್ಪ? ಆರೋಗ್ಯದ ಸಮಸ್ಯೆ ಅದ. ಆರೋಗ್ಯದ ಸಮಸ್ಯೆ ಭಾಳ ಕಾಡ್ತದೆ ನಿಮ್ಗೆ. ಉಂಡಿದ್ದು ಪಚನ ಆಗವಲ್ದು, ಮತ್ತು ಯಾವುದೋ ಜಡ್ಡು, ಪದೇ ಪದೇ ಜ್ವರ, ಅಥವಾ ನಿಮ್ಮ ಮಕ್ಕಳಿಗೂ ಬರ್ತದೆ. ಅದನ್ನು ಮತ್ತೆ ಇಲ್ಲೇ ತಳಗ ಶಾಬರಿ ಆಹ್ವಾನ ಮಂತ್ರ, ಮ್ಯಾಗ ನಿಮ್ಮ ಮಕ್ಕಳ ಬಗೆಗೆ ನಿಮ್ಮ ಬಗೆಗೆ ಕೇಳಬೇಕು. ಉದಾಹರಣೆಗೆ ನನ್ನ ಮನೆಯಲ್ಲಿ ಎಲ್ಲರೂ ನಿನ್ನ ಕರುಣೆಯಿಂದ ದೇವರೇ ಆರೋಗ್ಯವಾಗಿದ್ದೇವೆ, ನಾವು ಎಲ್ಲರೂ ಸಂತೃಪ್ತರಾಗಿದ್ದೇವೆ, ನಮ್ಮ ಮಕ್ಕಳ ಆರೋಗ್ಯ ಗಣನೀಯವಾಗಿ ಸುಧಾರಿಸಿದೆ, ನನಗೆ ಬಂದಂಥ ಅನಾರೋಗ್ಯದ ಒಂದು ಸಮಸ್ಯೆಗಳು ಸಂಪೂರ್ಣ ನಿನ್ನ ದಯೆಯಿಂದ ನಿವಾರಣೆ ಆಗಿವೆ. ಇದನ್ನು ಒಂದು ಇದು ಎಷ್ಟು ಸಲ ಅನ್ಬೇಕು ಅಂತ ನಾ ಹೇಳ್ತೇನಂತ ಮುಂದೆ ಇದನ್ನು ಹೇಳಬೇಕು. ಇದನ್ನು ಹೇಳಿ ಮ್ಯಾಗ ಯಾವ ಮಂತ್ರ ಅನ್ಬೇಕು? ಧನ್ವಂತರಿ ಮಂತ್ರ ಅನ್ಬೇಕು. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕೆಳಗಡೆ ಮಹಾಶಾಬರಿ ಆಹ್ವಾನ ಮಂತ್ರ, ನಡುವೆ ಆರೋಗ್ಯದ ಕುರಿತು ಸಂಕಲ್ಪ, ಮ್ಯಾಗೆ ಧನ್ವಂತರಿ ಮಂತ್ರ. ಗೊತ್ತಾಯ್ತಲ್ಲ? ಈ ಶಾಬರಿ ಆಹ್ವಾನ ಮಂತ್ರದ ಪ್ರಯೋಜನ, ಅದರ ಆ ಮಹತ್ವ, ಅದರ ಲಾಭ, ಅದರ ಉಪಯೋಗ ಎಷ್ಟೈತಿ ನಿಮ್ಗೆ ಗೊತ್ತಿಲ್ಲ. ಎಲ್ಲ ಮಂತ್ರಗಳಿಗಿಂತ ಮಿಗಿಲಾಗಿದೆ ಈ ಶಾಬರಿ ಮಹಾಮಂತ್ರ. ಇದನ್ನು ಶಾಂಡ್ವಿಚ್ ಮಂತ್ರದೊಳಗೆ ಬಳಸ್ಬೋದು. ಮೂಲ ಮಂತ್ರ ಇದೇ, ಮ್ಯಾಗನ ಚೇಂಜ್ ಹಾಕೊಂತ ಹೊಕ್ಕವು. ಕೆಳಗಡೆ ಮೂಲ ಮಹಾಮಂತ್ರ ಆಹ್ವಾನ ಮಂತ್ರ, ಮ್ಯಾಗ ಸಂಕಲ್ಪ, ಆರೋಗ್ಯಕ್ಕೆ ಸಂಬಂಧಿಸಿದ ಧನ್ವಂತರಿ ಮಂತ್ರ. ಆ ನಂತರ ಮತ್ತೆ ಸಮಸ್ಯೆ ಬರ್ತದೆ, ಗಂಡಗೆ ವಶೀಕರಣ ಮಾಡ್ಕೋಬೇಕು, ಗಂಡನ ಹೇಳ್ದಂಗೆ ಕೇಳಬೇಕು, ಗಂಡನನ್ನು ಪ್ರೀತಿ ಮಾಡಬೇಕು, ಅವ ಯಾವಾಗಕ್ಕೆ ಕೂಡ ಅದಾನ ಅಂತ ಸಮಸ್ಯೆಯಿಂದ ಬಳಲ್ತಾರೆ ಜನ. ಮಕ್ಕಳ ಮಾತು ಕೇಳಬಾರ್ದು, ಮಗಳು ಒಟ್ಟ ನಾನು ಧಿಕ್ಕರಿಸಾಗತ್ತಾಳ, ಹೀಗೆಲ್ಲ ಇತ್ತಪ್ಪ ಅಂತಂದ್ರೆ ಕೆಳಗಡೆ ಶಾಬರಿ ಮಹಾಮಂತ್ರ, ಆಹ್ವಾನ ಮಂತ್ರ, ಮ್ಯಾಗ ದೇವರೇ ನಿನ್ನ ಕರುಣೆಯಿಂದ ನನ್ನ ಮಗಳು ನನ್ನ ಮಾತನ್ನು ಕೇಳ್ತಾ ಇದ್ದಾಳೆ, ನನ್ನ ಮಗಳು ಯಾವನು ಕೂಡ ತಗಲಾಕೊಂಡಾಳಲ್ಲ, ಅದನ್ನು ಬಿಟ್ಟು ನಾವು ತಂದೆ ತಾಯಿ ಹೇಳಿದಂತೆ ಆಕೆ ನಾವು ನಿಗದಿಪಡಿಸಿದ ನನ್ನ ಮದುವೆಯಾಗಿ ತುಂಬ ಸುಖದಿಂದಿದ್ದಾಳೆ. ಇದು ನನ್ನ ಮಗ ಮಾತು ಕೇಳ್ತಾ ಇದ್ದಾನೆ, ನನ್ನ ಗಂಡ ನನ್ನ ಪ್ರೀತಿಸ್ತಿದ್ದಾನೆ, ಇವೆಲ್ಲ ದಿನನಿತ್ಯ ನೀವು ಬಯಸ್ತಕ್ಕಂಥ ಸಂಕಲ್ಪಗಳು, ಕೋರಿಕೆಗಳು, ಇದನ್ನು ಹೇಳಬೇಕು. ಇದನ್ನು ಹೇಳಿ ಆದಮೇಲೆ ಮೋಹನ ಮಂತ್ರ ಜೋಡಿಸ್ಬೇಕು. ಇದಕ್ಕೆ ಮೋಹನ ಮಂತ್ರ ಅದು ವಶೀಕರಣ ಮಂತ್ರ ಅಂತ ಗೊತ್ತಾಯ್ತಲ್ಲ? Clear cut. Next ಬರುತ್ತೆ, ಯಾರೋ ಕಾಡಕತ್ಯಾರ ಸಿಕ್ಕಾಪಟ್ಟೆ, ಭಾಳ ಕಾಡ್ತಾರೆ, ನಿಮಗೆ ತಾಕತ್ತೇ ಇಲ್ಲ ಎದುರಿಸೋದು. ಅದಕ್ಕೆ ಹಿಂದೆ ನಿಂತು ನೀವು ಅವರಿಗೆ ಟಕ್ಕರ್ ಕೊಡ್ರಿ. ಆತ್ಮೀಯರೇ, ನಾ ಹೇಳ್ತೀನಿ, ನೀವು ಹೇಡಿಗಳಲ್ಲ. ಒಂದು ಹುಳದಂಥ ಹುಳ, ಒಂದು ಚೋಳಿನಂಥ ಚೇಳು ಕಾಲಿಟ್ಟರೆ ಹೊಳ್ಳಿ ಕಡಿತೈತಿ. ಹಾವಿಗೆ ಟಕ್ಕರ್ ಕೊಡ್ರಿ, ಹಾವಿಗೆ ಕಾಡಿಸ್ರಿ, ಕಡಿತೈತಿ. ಯಾವ ಪ್ರಾಣಿ ಸಹಿತ ನಿಮ್ಮನ್ನು ಬಿಡೋದಿಲ್ಲ ಕಾಡಿಸಿದರು. ಅಂಥವತ್ತು ನೀವು ಮನುಷ್ಯರದಿರಿ, ಗಂಡಸರದಿರಿ, ನೀವು ವ್ಯಕ್ತಿಗಳಿದ್ದೀರಿ, ಮನುಷ್ಯರಿದ್ದೀರಿ. ನೀವು ನಿಮಗೆ ಯಾರ್ಯಾರಿಗೂ ಕೆಟ್ಟದ್ದು ಮಾಡ್ಲಿಕ್ಕೆ ಹೋಗಬೇಡಿ, ಕೆಟ್ಟದ್ದು ಮಾಡ್ಲಿಕ್ಕೆ ಹೋಗಬೇಡಿ, ಪಾಪ ಮಾಡಬೇಡಿ, ಅವರ ಮನಸ್ಸು ನೋಯಿಸಬೇಡಿ, ಯಾರ ಮನಸ್ಸು ನೋಯಿಸಬೇಡಿ. ಬಟ್ ನಿಮ್ಮ ಮನಸ್ಸು ನೋಯಿಸ್ಲಿಕ್ಕೆ ಬಂದರು ಅವ್ರು ಬಿಡಬೇಡಿ. ನಾ ಏನು ಮಹಾತ್ಮ ಗಾಂಧಿ ಆಗೋದಿಲ್ಲ ನಾನು. ಈ ಕೆನ್ನೆ ಹೊಡೆದ್ರೆ ಇದೊಂದು ಕೆನ್ನೆ ಕೊಡೋದು, ಇದೊಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಹೊಡಿ ಅಂತ ಹೇಳ್ರಿ, ಹೊಡೆದ್ರಪ್ಪ ಅಂತ ಬೀಸಿ ನೀವೊಂದು ಹೊಡೆದು ಬಿಟ್ರಿ. ಅವಾಗ ಮೊದಲೊಂದು ಹೊಡಿತಾರೆ, ಅವನು ಮಹಾತ್ಮ ಗಾಂಧಿ ಸೂತ್ರವನ್ನು ಅನುಸರಿಸ್ರಿ, ತೋ ಅಂತ ಕೊಡ್ರಿ. ಅದಕ್ಕೂ ಹೊಡೆದ್ರು ಬೀಸಿ ನಿಂತು ತಿರುಗಿ ಬಿದ್ದಿರ್ಬೇಕು, ಹಂಗೆ ಹೊಡಿಬೇಕು. ಇದು ನನ್ನ ತಂತ್ರ, ಹೌದಾ? ನಿಮಗೆ ಕಾಡಕ್ಕೆ ಹತ್ತಿರಲ್ಲ, ಶಾಬರಿ ಆಹ್ವಾನ ಮಂತ್ರ ತಗೋರಿ, ಮ್ಯಾಗ ಸಂಕಲ್ಪ ಹೇಳ್ಕೋರಿ, ಯಾರು ನನ್ನನ್ನು ಕಾಡ್ತಾರಲ್ಲ ಅವನ ಹೆಸರು ತಗೋರಿ. ಇಂಥ ಪುಣ್ಯಾತ್ಮ ಇವನಿಗೆ ಏನಂತ ನಿಮ್ಮದು ಇದನ್ನು ತೊಗೊಂತೀರಿ ನೋಡ್ರಿ ಬೇಕಾರೆ. ಇವನು ನನ್ನನ್ನು ಕಾಡುವುದನ್ನು ಬಿಟ್ಟು ಬಿಟ್ಟಿದ್ದಾನೆ, ನನ್ನನ್ನು ಕಾಡುವ ತಾಕತ್ತು ಅವನಿಗೆ ಉಳಿದಿಲ್ಲ. ಪರಮಾತ್ಮ ನೀನು ಅವನನ್ನು ಸ್ತಂಭೀಭೂತ ಮಾಡಿದ್ದಿ, ಪರಮಾತ್ಮ ನೀನು ಅವನನ್ನು ದುರ್ಬಲಗೊಳಿಸಿರುವೆ, ಅವ ನನ್ನ ಮುಟ್ಟಲಿಕ್ಕೆ ಬಂದಿಲ್ಲ, ನನ್ನ ಸಮೀಪವೂ ಸುಳಿದಾಡುವುದಿಲ್ಲ, ಅವ ನನ್ನನ್ನು ಇವತ್ತಿನಿಂದ ಕಾಡ್ತಾ ಇಲ್ಲ. ಈ ಅರ್ಥದೊಳಗೆ ಇದನ್ನೇ ಹೇಳಬೇಕಂತಿಲ್ಲ. ನಿಮಗೆ ಏನು ಒಳಗೆ ಬೈಗೆ ಬರ್ತದೆ ಆದ್ರೆ ಆಗಿದೆ ಅಂತ ಹೇಳ್ಬೇಕು. ಮತ್ತು ನೆನಪಿಡಿ, ಈ ದಿಶೆಯೊಳಗೆ ಅದನ್ನು ಹೇಳ್ಬೇಕು ಮ್ಯಾಗ. ಹೌದಾ? ಹೇಳಿ ಮ್ಯಾಗ ಶತ್ರು ಸ್ತಂಭನ, ವೈರ್ಯ ಸ್ತಂಭನ ಅಥವಾ ವೈರಿಯ ವಿದ್ವೇಷಣ ಮಂತ್ರ, ವೈರಿಯ ಉಚ್ಚಾಟನ ಮಂತ್ರವನ್ನು ಹೇಳ್ಕೋಬೇಕು. ಅದು ಯಾವ ಏನು ಮತ್ತು ಮುಂದೆ ನೋಡೋಣಂತೆ, ಗೊತ್ತಾಯ್ತಲ್ಲ? ಸೊ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ತಕ್ಕಂತೆ ನಿಮ್ಮ ನಿಮ್ಮ ಏನೇನು ಬೇಕು ಸಮಸ್ಯೆಗಳಿಗೆ ಕೆಳಗಡೆ ಈ ಪವರ್ಫುಲ್ ಸಿದ್ಧಿ ಮಾಡಿಕೊಂಡಂಥ ಮಂತ್ರ ಮಹಾಶಾಬರಿ ಆಹ್ವಾನ ಮಂತ್ರ, ಮ್ಯಾಗ ನಿಮ್ಮ ಕೋರಿಕೆ, ಬಯಕೆ, ವಿಶ್, ಮ್ಯಾಲಗಡೆ ಪರ್ಟಿಕ್ಯುಲರ್ ನಿಮ್ಮ ಕೋರಿಕೆಗೆ ಸಂಬಂಧಿಸಿದಂಥ ಮಂತ್ರಗಳು. ಅರ್ಥ ಆಗುತ್ತಲ್ಲ? ಬಹುಶಃ ನಿಮಗಿದೆಲ್ಲ ಗೊತ್ತಾಗುತ್ತೆ. ಅದೇ ಥರ ವ್ಯವಹಾರಕ್ಕೆ ಸಂಬಂಧಿಸಿದ್ದು, ಅದೇ ಥರ ಕುಬೇರ ಲಕ್ಷ್ಮಿಗೆ ಸಂಬಂಧಿಸಿದ್ದು, ಹಣಕಾಸಿಗೆ ಸಂಬಂಧಿಸಿದ್ದು, ಅದೇ ಥರ ಮದುವೆಗೆ ಸಂಬಂಧಿಸಿದ್ದು, ಅದೇ ಥರ ಶಿಕ್ಷಣಕ್ಕೆ ಸಂಬಂಧಿಸಿದ್ದು. ಅಂದರೆ ಕೆಳಗಡೆ ಕಾಮನ್ನಾಗಿ ಮಹಾಶಾಬರಿ ಆಹ್ವಾನ ಮಂತ್ರ, ಮ್ಯಾಗ ಕೋರಿಕೆ, ಮ್ಯಾಗ ನಿಮ್ಮ ಬಯಕೆ, ಮ್ಯಾಗ ಅದಕ್ಕೆ ಸಂಬಂಧಿಸಿದಂಥ ಆಯಾ ಸೆಕ್ಷನಿಗೆ ಸಂಬಂಧಿಸಿದಂಥ ಯೂಸ್ ಮಾಡಿರಿ. ಅದ್ಭುತ ಪರಮಾದ್ಭುತ ರೀ. ಬಟ್ ನೀವು ಮಾಡಬೇಕು ಇಂಟ್ರೆಸ್ಟ್ ಉಂಟು, ಆದರೆ ನೀವು ಮಾಡೋದಿಲ್ಲ. ಇಷ್ಟೆಲ್ಲ ಹೇಳಿದಿನಲ್ಲ, ನೀವು ಫೇಲ್ ಹಾಕಿರಿ ಮತ್ತು. ಯಾಕಂದರೆ ಒಂದು ದಿವ್ಯ ನಿರ್ಲಕ್ಷ್ಯ ನೋಡಿ, ನಿಮಗೆ ಸಂಕಟದ, ಸಿಕ್ಕಾಪಟ್ಟೆ ನೋವದ, ದುಃಖದ, ಇಷ್ಟೆಲ್ಲ ಹೇಳಿ ಆದಮೇಲೆ ಸಹಿತ ಮತ್ತು 108 ಪ್ರಶ್ನೆ ಶುರು ಮಾಡ್ತೀರಿ ನನಗೆ. ಹಂಗೆ ಮಾಡಿದ್ರೆ ಹೆಂಗೆ ರೀ, ಹಿಂಗೆ ಮಾಡಿದ್ರೆ ಹೆಂಗೆ ರೀ, ಇದಕ್ಕೆ ಬರುತ್ತೇನ್ರಿ, ಅದಕ್ಕೆ ಬರುತ್ತೇನ್ರಿ? ಏನಿಲ್ಲ. ನಾ ಹೇಳಿರಲ್ಲ, ಆರೋಗ್ಯ, ಹಣಕಾಸು, ವಶೀಕರಣ, ಶತ್ರುದಮನ, ಆನಂತರ ಶಾಂತಿ ಕರ್ಮ. ಅಂದರೆ ಶಾಂತಿ ಹೆಂಗದು ಸ್ಟಟಿಕ್ಕು ನಾ ಹಂಗೆ ಇದು ಮಾಡಿದವ್ರಿಗೆ ಅದು ಎಲ್ಲ ಮದುವೆಗೆ ಸಂಬಂಧಿಸಿದಂತೆ ಮತ್ತು ಇವೆಲ್ಲ ಬೇರೆ ಬೇರೆ ಸೆಕ್ಷನ್ ನಾವು ಆ ಸೆಕ್ಷನ್ ತಕ್ಕಂತೆ ಮಂತ್ರಗಳದಾವ. ಬಟ್ ಆ ಮಂತ್ರವನ್ನು ಸ್ಯಾಂಡ್ವಿಚ್ ಮಂತ್ರವನ್ನಾಗಿ ಬಳಸ್ಕೋಬೇಕು. ಒಂದು ಮೂಲ ಮಂತ್ರ, ಈ ಮಂತ್ರ, ನಡುವೆ ಸಂಕಲ್ಪ, ಮ್ಯಾಗ ಸ್ಯಾಂಡ್ವಿಚ್ ಮಂತ್ರ. ಇದು ಸಾಕು. ಇದಕ್ಕಿಂತ ಹೆಚ್ಚಿಗೆ ನಾ ಹೇಳಲಿಕ್ಕೆ ತಯಾರಿಲ್ಲ. ನೀವು ಜಾಣ್ರದಿರಿ, ಭಾಳ ಸೂಕ್ಷ್ಮ ಮತ್ತು ಹೇಳ್ತೀರಿ, ಹೇಳಿದ ಕೂಡಲೇ ತಿಳ್ಕೊತೀರಿ ಅಂತ ನಾ ತಿಳ್ಕೊಂಡೀನಿ. ತಿಳ್ಕೊರಿ. ಮತ್ತು ನಿಮಗೇನು ಡೌಟ್ ಬಂದರೆ ಕಾಮೆಂಟ್ ಬಾಕ್ಸ್ನ ಹಾಕಿರಿ. ಮತ್ತು ಅಷ್ಟ್ರದ್ದು ನಿಮ್ಮ ಕನ್ಫ್ಯೂಷನ್ ನೋಡಿಕೊಂಡು ಮತ್ತೆ ಬೇಕಾದ್ರೆ ಒಂದು ವಿಡಿಯೋ ಮಾಡ್ಬೋದಾಗಿದೆ. ಪದೇ ಪದೇ ನನಗೆ ಫೋನ್ ಮಾಡೋಕ್ಕೆ ಹೋಗಿ ಫೋನ್ ಮಾಡಿ ನನ್ನ ತಲೆ ಕೆಡಿಸ್ಬೇಡಿ. ಭಾಳ ಅಳ್ತೀರಿ, ಭಾಳ ಗೋಳಿಡ್ಕೊಂತೀರಿ. ಮತ್ತು ಪ್ರತಿಯೊಬ್ಬರು ಕೇಳ್ತಾರೆ, ಒಂದು ಅರ್ಧ ತಾಸು ಮಾತಾಡೋಕ್ಕೆ ಸೌಡೈತೇನ್ರಿ ನಿಮ್ಗೆ ಕೂಡ ಅಂತ. ನಾ ಹೇಳ್ತೀನಿ, ನನ್ನ ಹೆಂಡತಿ ಮಕ್ಕಳು ಕೂಡ ನನಗೆ 15 ಮಿನಿಟ್ ಮಾತಾಡೋಕ್ಕೆ ಸೌಡಿಲ್ಲ ರೀ. ಬರೇ 300-400 ಕಾಲು, ಬರೀ ಮಂದಿ ಮಂದಿ ಮಂದಿ, ಅವ್ರ ನೋವು ನೋವು ನೋವು. ಪ್ರತಿಯೊಬ್ಬರು 10-15 ನಿಮಿಷ ಮಾತಾಡ್ಬೇಕಂದ್ರೆ ನನ್ನ ಗತಿ ಏನಾಗತ್ತೆ ಗೊತ್ತದೇನು? ನನಗೊಂದು ಲಿಮಿಟೇಷನ್ ಅದು ನಾ ಹೇಳಿನಲ್ಲ. ಆದ ಕಾರಣ ನಾನು ವಿಡಿಯೋ ಕ್ಲಿಪ್ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಭಾಳ ಮಿತಿ ಮೀರಿತ್ತಪ್ಪ ಅಂದ್ರೆ, ಭಾಳ ಕನ್ಫ್ಯೂಷನ್ ಇದ್ರೆ, ನಿಜವಾಗ್ಲೂ ನಾನು ಹೇಳೇ ಇಲ್ಲ ಅಂತ ನನಗೆ ಅನಿಸಿದ್ರೆ ಅದಕ್ಕೆ ನಾನು ಸ್ಪಂದಿಸ್ತೀನಿ. ಸುಮ್ಮ ಸುಮ್ಮನೆ ನನ್ನ ತಲೆ ತಿನ್ನಬೇಡಿ. ನನಗೆ ಪ್ರತಿಯೊಬ್ಬರು 20 ಸರಿ ಫೋನ್ ಮಾಡ್ತಾರೆ. 20 ಸರಿ ಮಾತಾಡಿದಾಗಲೂ ಕೂಡ ಇದನ್ನು ಮಾಡಬೇಕು. ಮತ್ತು ಅವ್ರು ಫೋನ್ ಮಾಡಿಕೊಂಡು ಎತ್ತಬೇಕಂತ ಬಯಸ್ತಾರೆ. ಸಾಧ್ಯ ಇಲ್ಲ ಅದು. ನೀವು ನನ್ನಿಂದ ಭಾಳ ನಿರೀಕ್ಷೆ ಮಾಡಬೇಡಿ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಹೇಳ್ತೀನಿ. ಸೊ ನಿಮಗೆಲ್ಲರೂ ಒಳ್ಳೇದಾಗಲಿ. ಒಂದು ನೆನಪಿಟ್ಕೊಳ್ಳಿ, ನಿಮ್ಮ ಕರ್ಮಗಳು ನಿಮ್ಮನ್ನು ಕಾಡಕತ್ತೇವ. ಸ್ವಲ್ಪ ಆದಷ್ಟು ಸಹಿಸ್ಕೊಳ್ಳಿ, ಸಹಿಸ್ಕೊಳ್ಳಿ, ಸಹಿಸ್ಕೊಳ್ಳಿ. ಅದಕ್ಕೆ ಸಹಿತ ಮಿತ್ರಿ ಇಲ್ಲಿ ಮಟ್ಟ ಬಂತಪ್ಪ ಅಂದ್ರೆ ಸ್ವಲ್ಪ ಹೇಳ್ಕೊಳ್ಳಿ, ನಾನು ನೋಡ್ತೀನಂತೆ. ನನ್ನಿಂದ ಆದಷ್ಟು ಸಹಾಯವನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ. ನನಗೆ ಗೊತ್ತದ ಪಕ್ಕ ಯಾವ ಜನ್ಮದ ಕರ್ಮವೋ ಏನೋ, ನಿಮ್ಮ ಸಲುವಾಗಿ ನಾನು ನೋವು ಪಡಬೇಕಾಗಿದೆ ಅಷ್ಟೆ. ನಿಮ್ಮ ಸಲುವಾಗಿ ಯಾವ ಜನ್ಮದ ಕರ್ಮ ಏನೋ, ನಿಮ್ಮದು ಏನು ತಿಂದಿನೋ ಋಣ ಗೊತ್ತಿಲ್ಲ ನಾನು. ಹಿಂಗಿಂದ ಅಂದಾಗ ನನಗೆ ಪದೇ ಪದೇ ಏನು ಅನ್ನಿಸ್ತಪ್ಪ ಅಂದ್ರೆ, ನಾನೊಬ್ಬ ಲಂಚಕೋರ ಅಧಿಕಾರಿ ಆಗಿರಬೇಕು, ನಿಮ್ಮ ಕಡೆಯಿಂದ ಎಲ್ಲ ಲಂಚ ತೊಗೊಂಡೀನಿ, ಅದನ್ನ ತೀರ್ಸಾಕತ್ತೀನಿ ಅನಿಸುತ್ತೆ ಆ್ಯಕ್ಚುಲಿ. ಆಯಿತು, ನಿಮ್ಮ ಸುಖವಾಗಲಿ, ನಿಮ್ಮ ಬದುಕು ನೆಮ್ಮದಿಯಿಂದ ಕೂಡಿರಲಿ, ಸಂತೋಷದಿಂದ ಕೂಡಿರಲಿ. ಬಹಳ ಒಂದು ನೆಮ್ಮದಿಯ, ಸಂತೋಷದ, ಆನಂದದ ಬದುಕು ನಿಮ್ಮದಾಗಲಿ ಅಂತಿಕೊಂಡು ಶುಭ ಹಾರೈಸಿ ನಿಮಗೆ ಓಂ ಸ್ವಸ್ತಿರಸ್ತು. ಶಿವ ಶಿವ.